ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೇಂದ್ರ ಲೋಕಸೇವಾ ಆಯೋಗ ಅಂದರೆ U P S C ಪ್ರತಿ ವರ್ಷ ಕೂಡ I A S, I P S, I R S ಮುಂತಾದ ಹುದ್ದೆಗಳ ಭರ್ತಿಗೆ ಒಂದು ನೇಮಕಾತಿಯನ್ನು ನಡೆಸುತ್ತೆ. ಪ್ರತಿ ವರ್ಷ ಕೂಡ ಯು ಪಿ ಎಸ್ ಸಿದು ನೋಟಿಫಿಕೇಷನ್ ಆಗುತ್ತೆ ಆ್ಯಂಡ್ ಎಕ್ಸಾಮ್ ಆಗುತ್ತೆ. ಬಟ್ ಒಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ U P S C ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ಳೋರಿಗೆ ಪ್ಲಾನ್ ಬಿ ಇರಲೇಬೇಕು ಅಂತ ಹೇಳ್ತಾರೆ. ಯಾಕಂತಂದರೆ ಆ ಒಂದು ಪರೀಕ್ಷೆಯ ಕಠಿಣತೆ ಅಷ್ಟರ ಮಟ್ಟಿಗೆ ಇರುತ್ತೆ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪರೀಕ್ಷೆಯ ಪಾಸಿಂಗ್ ರೇಷಿಯೋ ಆ್ಯಂಡ್ ವಿಶ್ವದಲ್ಲೇ ಮೂರನೇ ಅತ್ಯಂತ ಕಠಿಣ ಪರೀಕ್ಷೆ ಇದು. ಸೊ ಅದಕ್ಕೆ ಈ ಪರೀಕ್ಷೆಗೆ ಸಿದ್ಧತೆ ಮಾಡೋರಿಗೆ must and should plan B ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಯು ಪಿ ಎಸ್ ಸಿನ ಪ್ಲಾನ್ ಬಿ ಕೊಟ್ಟರೆ ಹೆಂಗಿರುತ್ತೆ ಅನ್ನೋದಕ್ಕೆ ಈಗ ಒಂದು ಹೊಸ ಸ್ಕೀಮ್ ರಿಲೇಟೆಡು ಇನ್ಫಾರ್ಮೇಷನ್ ಇದೆ. ಅದೇನು ಅಂತಂದರೆ, ಒಟ್ಟಾರೆ ಯು ಪಿ ಎಸ್ ಸಿ ಪರೀಕ್ಷೆ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇರುತ್ತೆ. ಇದು ಇಡೀ ವಿಶ್ವದಲ್ಲೇ ಮೂರನೇ ಅತ್ಯಂತ ಕಠಿಣ ಪರೀಕ್ಷೆ. ಹಾಗಾದರೆ ಮೊದಲನೇದು ಯಾವುದು ಅಂತಂದರೆ ಚೀನಾ ದೇಶ ನಡೆಸುವಂಥ ಪರೀಕ್ಷೆ, ಅಲ್ಲಿ ನಡೆಸುತ್ತೆ ಒಂದು ಎಂಟ್ರೆನ್ಸ್ ಎಕ್ಸಾಮು. ಅದಾದಮೇಲೆ I I T J double E, ಅದಾದಮೇಲೆ U P S C. So ಈ ಯು ಪಿ ಎಸ್ ಸಿಗೆ ಪ್ರತಿ ವರ್ಷ ಏನಿಲ್ಲ ಅಂದರೂ ಹದಿನಾಲ್ಕು ಲಕ್ಷ ಜನ ಆದರೂ ಮಿನಿಮಮ್ ಅಪ್ಲಿಕೇಶನ್ ಹಾಕ್ತಾರೆ, ಹತ್ತರಿಂದ ಹದಿನಾಲ್ಕು ಲಕ್ಷ. ಆ ಹತ್ತರಿಂದ ಹದಿನಾಲ್ಕು ಲಕ್ಷದಲ್ಲಿ ಪೂರ್ವಭಾವಿ ಪರೀಕ್ಷೆ ಅಂದರೆ ಪ್ರಿಲಿಮ್ಸಲ್ಲಿ ಮಿನಿಮಮ್ ಏನಿಲ್ಲ ಅಂತಂದರೂ ಸೆಲೆಕ್ಟ್ ಆಗೋರ ಸಂಖ್ಯೆ ಎಷ್ಟು ಅಂತಂದರೆ ಹತ್ತರಿಂದ ಹದಿನೈದು ಸಾವಿರ ಅಷ್ಟೇ. ಆ ಹತ್ತರಿಂದ ಹದಿನೈದು ಸಾವಿರ ಜನ ಮುಖ್ಯ ಪರೀಕ್ಷೆ ಬರೆದು ಕೊನೆಯ ಇಂಟರ್ವ್ಯೂ ರೌಂಡ್ಗೆ ಹೋಗೋರು ಎರಡು ಸಾವಿರದ ಐದುನೂರಿಂದ ಮೂರು ಸಾವಿರ ಜನ. ಆ ಮೂರು ಸಾವಿರ ಜನರಲ್ಲಿ ಫೈನಲ್ ಲಿಸ್ಟಲ್ಲಿ ಬರೋರು ಸಾವಿರ ಜನ. ಸೊ ಇಷ್ಟು ಕಾಂಪಿಟೇಷನನ್ನು ಫೇಸ್ ಮಾಡಿಕೊಂಡು ಒಬ್ಬ ಅಭ್ಯರ್ಥಿ ಫೈನಲ್ಗೆ ಹೋಗಿ ಇಂಟರ್ವ್ಯೂಗೆ ಹೋಗಿ, ಅಂದರೆ ಇಂಟರ್ವ್ಯೂವಲ್ಲಿ ಆಯ್ಕೆ ಆಗದೆ ಹೋದಾಗ ಆತನ ಮನಸ್ಥಿತಿ ಹೆಂಗಿರುತ್ತೆ? ಎಷ್ಟೋ ಜನರದ್ದು ಆಗುವಂಥದ್ದು ಇದೇ ಸಿಚುವೇಶನ್. Because ಎಷ್ಟೋ ಟ್ಯಾಲೆಂಟ್ ಇರುತ್ತೆ, ಬಟ್ ಅವ್ರದ್ದು ಇಂಟರ್ವ್ಯೂವಲ್ಲಿ ಲಕ್ ಕೈ ಹಿಡಿಯಲ್ಲ. ಇಂಟರ್ವ್ಯೂಗೆ ಹೋಗ್ತಾರೆ, ಫೈನಲ್ ಅಟೆಂಪ್ಟಲ್ಲಿ ಕೂಡ ಇಂಟರ್ವ್ಯೂ ಸೆಲೆಕ್ಟ್ ಆಗಲ್ಲ. ಸೊ ಅಂಥವ್ರು ಏನು ಮಾಡಬೇಕು? ನಮ್ಗೆ ಎಷ್ಟೋ ಸಲ ಯೋಚನೆ ಬಂದಿರುತ್ತೆ, ತುಂಬ ಸಲ ಡಿಸ್ಕಷನ್ ಮಾಡಿರ್ತೀರ ತುಂಬ ಜನ ನೀವು ಇದ್ರ ಬಗ್ಗೆ. ಆಲ್ರೆಡಿ ಯು ಪಿ ಎಸ್ ಸಿ ಕೂಡ ಎರಡು ಸಾವಿರದ ಎಂಟಲ್ಲೇ ಪಿ ಡಿ ಎಸ್ ಅಂತೇಳಿ ಸ್ಕೀಮನ್ನು ಇಂಟ್ರಡ್ಯೂಸ್ ಮಾಡಿತ್ತು, ಪಬ್ಲಿಕ್ ಡಿಸ್ಕ್ಲೋಸಿಂಗ್ ಸ್ಕೀಮ್ ಅಂತೇಳಿ. ಅಂದರೆ ಈ ಯಾರು ಈ ಹುದ್ದೆಗೆ ಆಯ್ಕೆ ಆಗಲ್ಲ, ಅಂತಿಮ ಮೆರಿಟ್ ಲಿಸ್ಟಲ್ಲಿ ಬರಲ್ಲ, ಅವರಿಗೆ ಬೇರೆ ಬೇರೆ ಖಾಸಗಿ ವಲಯ ಮತ್ತು ಸರ್ಕಾರದ ಕೆಲವೊಂದಿಷ್ಟು ಸಚಿವಾಲಯ ಮತ್ತು ಸ್ವಾಯತ್ತ ಸಂಸ್ಥೆಗಳಲ್ಲಿ ಉದ್ಯೋಗ ಅವಕಾಶಗಳನ್ನು ನೀಡೋದಕ್ಕೆ ಈ ಸ್ಕೀಮ್ ಇಂಟ್ರಡ್ಯೂಸ್ ಮಾಡಿತ್ತು. ಬಟ್ ಅದಕ್ಕೆ ಇನ್ನಷ್ಟು ಪುಷ್ಟಿಯನ್ನು ನೀಡಿ, ಅಂದರೆ ಇನ್ನಷ್ಟು ಹೆಚ್ಚಿನ ಅವಕಾಶಗಳನ್ನು ಒದಗಿಸಿ ಈ ಬಾರಿ U P S C Pratibha Setu ಅಂತೇಳಿ ಒಂದು ಸ್ಕೀಮನ್ನು ಇಂಟ್ರಡ್ಯೂಸ್ ಮಾಡಿದೆ. ಏನಿದು pratibha setu ಅಂತಂದರೆ, ಯಾರು ಈ ಒಂದು ಹತ್ತು ಸಾವಿರ ಜನ ಮೇನ್ಸ್ ಬರೀತಾರೆ, ಸೊ ಅವರೆಲ್ಲ ಅದರಲ್ಲಿ ಇಂಟರ್ವ್ಯೂಗೆ ಎರಡು ಎರಡೂವರೆಯಿಂದ ಮೂರು ಸಾವಿರ ಜನ ಆಯ್ಕೆ ಆಗ್ತಾರೆ. ಬಟ್ ಆದರೂ ಕೂಡ ಫೈನಲ್ ಲಿಸ್ಟಲ್ಲಿ ಕೆಲವರು ಲಿಸ್ಟ್ ಇರಲ್ಲ. ಯಾಕೆ ಅಂತಂದರೆ ಇಂಟರ್ವ್ಯೂ ಮಾರ್ಕ್ಸ್ ಕಮ್ಮಿ ಆಗುತ್ತೋ ಅಥವಾ ಏನೇನೋ ಆಗುತ್ತೆ. ಅಂಥವ್ರಿಗೆ ಅಲ್ಲಿ ಅವರ ಪ್ರತಿಭೆಯನ್ನು ಆಧರಿಸಿ ಕೆಲವೊಂದಿಷ್ಟು ಖಾಸಗಿ ಕಂಪ್ನಿಗಳು ಅಥವಾ ಸರ್ಕಾರದ ಸಚಿವಾಲಯಗಳು, ಸರ್ಕಾರದ ಅಂಡರಲ್ಲಿ ಬರ್ತಕ್ಕಂಥದ್ದು, ಅಥವಾ ಕೆಲವೊಂದು ಏಡೆಡ್ ಸಂಸ್ಥೆಗಳು ಅಂತ ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸಗಳಿಗೆ ಅವರನ್ನು ತೆಗೆದುಕೊಳ್ಳುವಂತೆ ಕೆಲವೊಂದಿಷ್ಟು ಕಂಪ್ನಿಗಳಿಗೆ, ಅಂದರೆ ಆ ಕಂಪ್ನಿಗಳಿಗೆ ಅವಕಾಶ ಕೊಡಲಾಗುತ್ತೆ. ಕಂಪ್ನಿನೋ ಅಥವಾ ಸಂಸ್ಥೆಗೆ ಅವರು ನೇರವಾಗಿ ಒಂದು ಪೋರ್ಟಲ್ ಮಾಡ್ತಾರೆ. ಆ ಪೋರ್ಟಲಲ್ಲಿ ಅವರು ವಿಸಿಟ್ ಕೊಟ್ಟು ಅಭ್ಯರ್ಥಿಗಳ ಡೀಟೇಲ್ಸ್ ಇರುತ್ತೆ ಅಲ್ಲಿ, ಆ ಡೀಟೇಲ್ಸನ್ನು ನೋಡಿಕೊಂಡು ಆಯ್ಕೆ ಮಾಡಿಕೊಳ್ತಾರೆ. ಸೊ ಇದು ಒಂದು ರೀತಿ ಬೆಟರ್. Because ಕೆಲವರು U P S C ಎಲ್ಲ ಅಟೆಂಪ್ಟ್ ಮುಗಿದ ಮೇಲೆ ಕೆಲಸಕ್ಕಾಗಿ ಹುಡುಕಾಡ್ತಿರ್ತಾರೆ, ಅಥವಾ ಒಂದು ಎರಡು ಅಟೆಂಪ್ಟ್ ಕೊಟ್ಟ ಮೇಲೆ ಸ್ಕಿಪ್ ಮಾಡಿಬಿಡೋಣ ಅಂತ ಇರ್ತಾರೆ. ಅಂದರೆ ಇಂಟರ್ವ್ಯೂವರೆಗೂ ಹೋಗಿ ಆಯ್ಕೆ ಆಗಿಲ್ಲ, ನನಗೆ ಬಿಟ್ಟು ಬಿಡೋಣ, ಏನಾದ್ರು ಕೆಲಸ ಮಾಡೋಣ ಅನ್ನೋರಿಗೆ ಇಮಿಡಿಯೇಟಾಗಿ ಈ ರೀತಿ ಕೆಲಸ ಸಿಗೋದ್ರಿಂದ ಅವರಿಗೆ ಫಿನಾನ್ಷಿಯಲಿ ಸ್ಟಾಬಿಲಿಟಿ ಬರುತ್ತೆ. ಆ್ಯಂಡ್ ಈ ವಿಷಯ ತುಂಬ ಜನ ಆಸ್ಪಿರೆಂಟ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಖಂಡಿತವಾಗಿ. ಈ ರೀತಿ ಕೆ ಪಿ ಎಸ್ ಸಿ ಏನಾದ್ರು ಮಾಡ್ಬೋದಾ ಅಂತ ನೀವು ಯೋಚನೆ ಮಾಡಿದ್ರೆ, ಅದರಲ್ಲೂ ಮತ್ತೆ ಡೀಲ್ ದುಡ್ಡು ಕೊಟ್ಟು ಡೀಲ್ ಮಾಡ್ಕೊಳ್ಳೋರಿದ್ದರೆ ಅಂಥವ್ರಿಗೆ ಕೊಡುವಂಥ ಕೊಡುವಂಥ ಕೆಲಸ ಮಾಡ್ತೀವಿ. ಕೆ ಪಿ ಎಸ್ ಸಿ ಅವರಂಥ ಸುಧಾರಣೆಗಳನ್ನೆಲ್ಲ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಇದು ಓನ್ಲಿ ಯು ಪಿ ಎಸ್ ಸಿಲಿ ಮಾತ್ರ ಸಾಧ್ಯ. ಸೊ ಅದಕ್ಕೆ ಈ ರೀತಿಯಾದಂಥ ಒಂದು ಸ್ಕೀಮ್, ಇದ್ರ ಬಗ್ಗೆ ಆಲ್ರೆಡಿ ಎರಡು ಮೂರು ದಿನಗಳಿಂದ ತುಂಬ ಮಾಹಿತಿ ಅಲ್ಲಲ್ಲಿ ಓಡಾಡ್ತಾ ಇರುತ್ತೆ, ಓಡಾಡ್ತಾ ಇದೆ. ನೀವು ನೋಡಿರ್ತೀರ ಅಂದ್ಕೊಳ್ತೀನಿ, because ಟೆಲಿಗ್ರಾಮ್ಗಳಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮ್ಗಳಲ್ಲಿ, ಬಟ್ ಯೂಟ್ಯೂಬಲ್ಲೂ ಕೂಡ ಹಲವಾರು ಈಗ ಆಲ್ರೆಡಿ ಎಜುಕೇಟರ್ಸ್ ಈ ಬಗ್ಗೆ ಮಾಹಿತಿನ ಹಂಚ್ಕೊಂಡಿದ್ದಾರೆ. ಆ್ಯಂಡ್ ನಿಮಗೂ ಕೂಡ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಯು ಪಿ ಎಸ್ ಸಿ ವೆಬ್ಸೈಟಲ್ಲಿ ಹೋಗಿ pratibha setu ಬಗ್ಗೆ ಒಂದು ಪಿ ಡಿ ಎಫ್ ಇದೆ. ಸೊ ಅಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ ಏನೇನೆಲ್ಲ ಇದೆ ಅಂತ. Because U P S ಸಿಯ ಪರೀಕ್ಷೆ ಸಿದ್ಧತೆ ಒಂದು ರೀತಿ ವ್ಯಕ್ತಿಯನ್ನು ಮಾನಸಿಕವಾಗಿ ದೈಹಿಕವಾಗಿ ಎರಡೂ ಕೂಡ ಅಂದರೆ ಜರ್ಜರಿತರನ್ನಾಗಿ ಮಾಡುತ್ತೆ. Because mentally ಕೂಡ ಅಷ್ಟೇ ಸ್ಟೇಬಲ್ ಇರಬೇಕು ಈ ಒಂದು ಪರೀಕ್ಷೆನ ಎದುರಿಸೋದಕ್ಕೆ. ಎಷ್ಟೇ ಅಟೆಂಪ್ಟ್ಸ್ಗಳು ಹೋದರೂ ಕೂಡ again and again refocus restart ಮಾಡೋ ರೀತಿ ನಮ್ಮ ಮೈಂಡನ್ನು ನಾವು ರೆಡಿ ಇಟ್ಕೊಂಡಿರ್ಬೇಕು. ಆ್ಯಂಡ್ ಫಿಸಿಕಲಿ ಕೂಡ ಈ ಪರೀಕ್ಷೆಗೆ ದೈಹಿಕವಾಗಿ ಅರ್ಹತೆಗಳು ಇಲ್ಲ ಅನ್ನೋದಕ್ಕಿಂತ ದೈಹಿಕವಾಗಿ ನಾವು ತುಂಬ ಫಿಟ್ಟಾಗಿರಬೇಕು. Because ಆ ರೀತಿಯಾದಂಥ ಪರೀಕ್ಷೆ ಇದು. Not only ನಮ್ಮ ಸ್ಟೇಟ್ ವೈಸು ಅಥವಾ ಡಿಸ್ಟಿಕ್ ವೈಸು ತಾಲೂಕು ವೈಸು ನಡೆಯುವಂಥದ್ದಲ್ಲ, ಇಡೀ ದೇಶಾದ್ಯಂತ ಆಲ್ ಇಂಡಿಯಾ ಒಂದು. ಆ್ಯಂಡ್ ಈ ಪರೀಕ್ಷೆಯಲ್ಲಿ ಆಯ್ಕೆ ಆದ್ಮೇಲೂ ಕೂಡ ಅಷ್ಟೇ ಅವಕಾಶಗಳಿರುತ್ತೆ. ನಾವು ಬರೀ ನಾವು ಪರೀಕ್ಷೆ ಕಠಿಣತೆ ಬಗ್ಗೆ ಅಷ್ಟೇ ಹೇಳೋದಲ್ಲ, ಪರೀಕ್ಷೆ ಪಾಸಾದ್ಮೇಲೆ ಕೂಡ ಅಷ್ಟೇ ನಮಗೆ ಬೆನಿಫಿಟ್ಸ್ ಇರುತ್ತೆ. ಆ್ಯಂಡ್ ಸೋಷಿಯಲಿ ಒಂದು ಒಳ್ಳೆ ಪ್ರೆಸ್ಟೀಜ್ ಇರುತ್ತೆ. ಕೆಲವರಿಗೆ ಪ್ರ ಈಗ pratibha setu ಅಂತ ತಲೆ ಕೆಡಿಸ್ಕೊಳ್ಳೋದು ಅನ್ಕಂತೆ, ಯಾಕಂದರೆ ಅವ್ರಿಗೆ ಆದರೆ I A S ಆಗ್ಬೇಕಂತ ಡ್ರೀಮ್ ಇರುತ್ತೆ. ಕೆಲವರು ಆ ಥರ ಇರ್ತಾರೆ, ಅದಿಲ್ಲ ಅಂತಂದರೆ ಬೇರೆ ಆ ರೀತಿ ಇರ್ತಾರೆ. ಬಟ್ ಕೆಲವರಿಗೆ ಇದು ಬೆನಿಫಿಟ್ ಆಗ್ಬೋದು ತುಂಬ ಜನರಿಗೆ, because ಅಷ್ಟು ಟ್ಯಾಲೆಂಟ್ ಇರೋನು ಈ ಕೆಲಸವನ್ನು ನಿಭಾಯಿಸಬಲ್ಲ ಅನ್ನೋ ಒಂದು ಭರವಸೆ ಆ ಸಂಸ್ಥೆಗಳಿಗೆ, ಸಚಿವಾಲಯಕ್ಕೆ ಅಥವಾ ಯಾವ ಒಂದು ಏಡೆಡ್ ಸಂಸ್ಥೆಗಳಿಗೆ ಇರುತ್ತೆ. ಅಂದರೆ U P S C interview ಹೋಗಿದ್ದಾನೆ ಅಂತಂದರೆ, ವಿಶ್ವದಲ್ಲೇ ಮೂರನೇ ಅತ್ಯಂತ ಕಠಿಣ ಪರೀಕ್ಷೆಯಲ್ಲಿ ಇಂಟರ್ವ್ಯೂವರೆಗೂ ಹೋಗಿದ್ದಾನೆ ಅಂತಂದರೆ ಈತನಿಗೆ ಇಷ್ಟು ಸಾಮರ್ಥ್ಯ ಇರಲ್ವಾ? ಆ್ಯಂಡ್ ಅವ್ರದ್ದು ಕ್ವಾಲಿಫಿಕೇಷನ್ ಕೂಡ ಇರುತ್ತೆ. ಈ ಆಲ್ಮೋಸ್ಟ್ ಯು ಪಿ ಎಸ್ ಸಿಗೆ ಕಾಂಪಿಟೇಷನ್ ಇಡೋರಲ್ಲಿ ಇಂಜಿನಿಯರಿಂಗ್ಸ್ ಹೆಚ್ಚು ಹೆಚ್ಚು ಜನ, ಅದರಲ್ಲೂ I I T ಅವರು ಇರ್ತಾರೆ. ಆ ರೀತಿ ಟೆಕ್ನೋ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇರೋವಂಥವ್ರು ಇರ್ತಾರೆ. ಕೋಟ್ಯಾಂತರ ರೂಪಾಯಿ ಪ್ಯಾಕೇಜ್ ಆಗಿರುತ್ತೆ ಕೆಲವರಿಗೆ, ಅದನ್ನು ಬಿಟ್ಟು ಬಂದು ಯು ಪಿ ಎಸ್ ಸಿ ಓದಿ ಇಂಟರ್ವ್ಯೂವರೆಗೂ ಬಂದಿರ್ತಾರೆ. ಸೊ ಅಷ್ಟು ಡೆಡಿಕೇಟೆಡ್ ಇರ್ತಾರೆ. ಸೊ ಅಂಥವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಇದು ಕೂಡ ಒಂದು ರೀತಿ ಬೆನಿಫಿಟ್ ಆಗುತ್ತೆ. ಆ್ಯಂಡ್ ಅಗೇನ್ ಈ ಒಂದು ವಿಷಯದ ಬಗ್ಗೆ ನಾನು ಹೇಳಿದ್ನಲ್ವ, ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಯು ಪಿ ಎಸ್ ಸಿ ವೆಬ್ಸೈಟಲ್ಲಿ ನಿಮಗೆ ಪಿ ಡಿ ಎಫ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಕಂಪ್ಲೀಟಾಗಿ ಓದ್ಕೊಳ್ಳಿ. ಧನ್ಯವಾದಗಳು.